ಹಾಂ, ಸ್ಟಾರ್ಟ್.
ನನ್ನ ಹೆಸರು ಮಂಜುನಾಥ್ ಭುವಿ ಅಂತೇಳಿ ಹೇಳಿಬಿಟ್ಟು, ಇವತ್ತಿನ ದಿನದಲ್ಲಿ ಏನಾಗಿದೆ ಅಂದರೆ, ಇವತ್ತು ನಮ್ಮ ಸಂಬಂಧಿಕರಲ್ಲಿ ಒಬ್ಬರು ಶಿವಪ್ಪ ರೇವಣಸಿದ್ದಪ್ಪ ಭುವಿ ಅಂತೇಳಿ ಅವರ ಧರ್ಮಪತ್ನಿಯವರಿಗೆ ಈ ಮಕ್ಕಳ ಮತ್ತು ಗರ್ಭಿಣಿಯರ ಆಸ್ಪತ್ರೆಗೆ ಕರ್ಕೊಂಡು ಬಂದಾಗ ಬೆಳಗ್ಗೆ 9:20 ಗಂಟೆಗೆ ದಳವಾಯಿ ಅಂತ ಸರ್ ಒಬ್ಬರು ಡಾಕ್ಟ್ರ್ ಬಂದಾಗ ಚೆಕಪ್ ಮಾಡಿದಾಗ, ಇಲ್ಲ, ಮಗುವಿನ ಸಾವು ಹೊಟ್ಟೆಯಲ್ಲಿ ಆಗಿದೆ, ಮತ್ತು ನೀವು ಯಾಕೆ ಬೇಗನೆ ಬರಲಿಲ್ಲ ಅಂತ ಕೇಳ್ತಾರೆ. ಏನಿಲ್ಲ, ಬೆಳಗ್ಗೆ ಅಂದರೆ ರಾತ್ರಿ 2 ಗಂಟೆಗೆ ಆ ಪೇಷಂಟ್ ಬಂದಾಗ ಅಲ್ಲಿದ್ದಂಥ ವೈದ್ಯ ಜಮಖಂಡಿ ಡಾಕ್ಟರ್ಸು ಏನು ಹೇಳ್ತಾರಂದರೆ, ಅವರು ಬಂದು ನೋಡಬೇಕಾದ ಟೈಮ್ದಲ್ಲಿ ನೋಡಿದಿರೋದಿಲ್ಲ. ಅಲ್ಲಿರುವಂಥ ಆಗಿನ ಸಮಯದಲ್ಲಿರುವಂಥ ನರ್ಸ್ ಅವರು ಕೇಳಿ ಅವ್ರಿಗೆ ಹೇಳ್ತಾರಂತೆ, ಡಾಕ್ಟ್ರ್ ಅವ್ರಿಗೆ ಹೇಳ್ತಾರೆ, ರೆಸ್ಟ್ ರೂಮಲ್ಲಿ ಇದ್ದಂಥ ಡಾಕ್ಟ್ರ್ ಅವ್ರಿಗೆ ಹೇಳ್ತಾರೆ ಜಮಖಂಡಿ ಅವರಿಗೆ, ಇಲ್ಲ ಸರ್, ಇನ್ನೂ ಗರ್ಭ ಆಗುವುದು ಸಮಯ ತಗೋತೆ, ಅದಕ್ಕೆ ಅವ್ರಿಗೆ ಹೇಳಿ ಇಟ್ಟಿದ್ದೀನಿ, ಬೆಳಗ್ಗೆ 4 ಗಂಟೆಗೆ ಅಡ್ಮಿಟ್ ತೊಗೋತ ಅಂತ ಹೇಳ್ತಾರಂತೆ. ಅದು 4 ಗಂಟೆಗೆ ಅಡ್ಮಿಟ್ ಆದಾಗ 2 ಗಂಟೆ ಬಂದವರು 4 ಗಂಟೆಗೆ ಅಡ್ಮಿಟ್ ತೊಗೋತಾರೆ ಇವರು. 4 ಗಂಟೆಗೆ ಅಡ್ಮಿಟ್ ತೊಗೊಂಡಾಗ ಇವರು ಮತ್ತೆ ಅವಾಗ ಅವ್ರು ಜಮಖಂಡಿ ಅಂತ ಡಾಕ್ಟ್ರವರು ಬರೋಂಗಿಲ್ಲ. ಜಮಖಂಡಿನವರು ಡಾಕ್ಟ್ರವರು ಅವರು ಬಂದು ಯಾವುದೇ ಥರದ ಪರಿಶೀಲನೆ ಮಾಡೋಂಗಿಲ್ಲ. ಅಲ್ಲಿರುವಂಥ ನರ್ಸ್ ಅವ್ರ ಮುಖಾಂತರ ಮತ್ತೆ ವರದಿ ತೊಗೋತಾರೆ, ಅದೇ ರಿಪೋರ್ಟ್ ಹೇಳ್ತಾರೆ. ಬೆಳಗ್ಗೆ 8 ಗಂಟೆಗೆ ಬಂದಾಗ ನರ್ಸ್ 8 ಗಂಟೆಗೆ ಬಂದು ಇವರೇ ಜಮಖಂಡಿ ಅವರು ಕೇಳ್ತಾರೆ, ಚೆಕಪ್ ಮಾಡ್ತಾರೆ, ಹಾರ್ಟ್ ಬೀಟ್ಗೆಲ್ಲ ಕರೆಕ್ಟ್ ಅದ, ನಿಮ್ಮ ಒಳಗಿನ ಕೂಸು ಕರೆಕ್ಟ್ ಅದ, ಒಂದು 2-3 ತಾಸಿನಲ್ಲಿ ಅಡ್ಮಿಟ್ ಆಗಮ್ಮ, 2-3 ತಾಸಿನಲ್ಲಿ ಡೆಲಿವರಿ ಆಗುತ್ತೆ ಅಂತ ಹೇಳ್ತಾರಂತೆ. ಚೆಕಪ್ ಮಾಡಲಾರ್ದೇ ಬರೀ ಯಾವುದೇ ಮುಖಾಂತರ ಹೇಳ್ತಾರೋ ಗೊತ್ತಿಲ್ಲ. ಅದಾದ ನಂತರ ಇವರು 9 ಗಂಟೆಗೆ ರಿಲೀವ್ ಆಗ್ತಾರೆ. 9ರಿಂದ 9 ಡ್ಯೂಟಿ ಅಂತೆ. ಅದು 9 ಗಂಟೆಗೆ ಆದ ನಂತರ ದಳವಾಯಿನವರು ಡಾಕ್ಟ್ರ್ ಬರ್ತಾರೆ. ಅವರು ಪಾಪ ಅವರು ಚೆಕ್ ಮಾಡಿದಾಗ, ಇಲ್ಲ, ನಿಮ್ಮ ಕೂಸಿನ ಎದೆ ಬಡಿತ ನಿಂತಿದೆ ಮತ್ತು ಒಳಗಡೆ ಕೂಸು ಮರಣ ಆಗಿರ್ಬೋದು ಅಂತ ಹೇಳ್ತಾರಂತೆ. ನಮಗೆ ಬಂದ ಮಾಹಿತಿ ಪ್ರಕಾರ ಇಲ್ಲಿರುವಂಥ ಡಾಕ್ಟರ್ಸ್ಗಳು ಯಾವುದೇ ಥರನಾದ ಚಿಕಿತ್ಸೆ, ಸರಿಯಾದ ಚಿಕಿತ್ಸೆ ಮಾಡಿಲ್ಲ. ಇವರ ನಿರ್ಲಕ್ಷ್ಯದಿಂದ ಆ ಕೂಸಿನ ಮರಣ ಹೊಂದಿದೆ. ಮತ್ತು ರಾತ್ರಿ 2 ಗಂಟೆಗೆ ಬಂದವರು 4 ಗಂಟೆಗೆ ಅಡ್ಮಿಟ್ ತೊಗೊಂಡಿದ್ದಾರೆ. ಆಮೇಲೆ ಇವರು ನೋಡಬೇಕಾದಂಥ ಸಮಯದಲ್ಲಿ ಬರಲಾರ್ದೆ ಎಲ್ಲೋ ರೆಸ್ಟ್ ರೂಮಲ್ಲಿ ನಿದ್ದೆ ಮಾಡಿ ಬೆಳಗ್ಗೆ 6, 7 ಗಂಟೆ ಅಥವಾ 8 ಗಂಟೆಗೆ ಬಂದು ಆ ಮಗುವಿನ ಚೆಕಪ್ ಮಾಡಿದಾಗ ಎಲ್ಲ ಓಕೆ ಇದೆ ಅಂತ ಹೇಳಿ ಹೋಗಿರ್ತಾರೆ. ವಿತಿನ್ ಒಂದು ತಾಸಿನಲ್ಲಿ ಮಗುವಿನ ಹಾರ್ಟ್ ಬೀಟ್ ನಿಂತಿದೆ, ಒಳಗೆ ಮಗು ಸತ್ತಿದೆ ಅಂತ ಹೇಳ್ತಾರೆ ಇನ್ನೊಬ್ರು ಡಾಕ್ಟ್ರು ಬಂದಾಗ. ಇವರು ಡಾಕ್ಟ್ರು ಅಥವಾ ಇವ್ರು ಏನು ಕಲ್ತಾರೋ ಇಲ್ಲ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಒಂದೇ ಸಮಸ್ಯೆ ಅಲ್ಲ, ಇದೇ ಒಂದು ತಿಂಗಳಲ್ಲಿ ಹಲವಾರು ಸಮಸ್ಯೆಗಳಾಗಿದ್ದಾವೆ. ವಿವಿಧ ಸಂಘಟನೆಗಳು ಸಹ ಹೋರಾಟ ಮಾಡಿದ್ದಾರೆ. ಇಲ್ಲಿರುವಂಥ ಶಾಸಕರು ಬಂದು ಕೂಡ ಇವರಿಗೆಲ್ಲ ವಾರ್ನಿಂಗ್ ಮಾಡಿ ಹೋಗಿದ್ದಾರೆ, ಯಾಕೆ ಈ ರೀತಿ ಆಗ್ತದೆ ಅಂತೇಳಿ. ಇದು ನನಗೆ ತಿಳಿದ ಮಟ್ಟಿಗೆ ಇಲ್ಲಿರುವಂಥ ವೈದ್ಯರ ನಿರ್ಲಕ್ಷ್ಯ ಮತ್ತು ಇಲ್ಲಿರುವಂಥ CM ಅವರ ನಿರ್ಲಕ್ಷ್ಯ, ಇದು ಮೇಲಿರುವಂಥ ಅಧಿಕಾರಿಗಳು ಕೂಡ ಇದ್ರ ಮೇಲೆ ಯಾವುದೇ ಥರದ ಗಮನ ವಹಿಸಲಾರಕ್ಕೆ ಈ ರೀತಿ ಆಗ್ತಾ ಇರೋದು. ಮುಂದಿನ ದಿನಮಾನಗಳಲ್ಲಿ ಇದೆಲ್ಲರ ಸರಿ ಹೋಗದೆ ಹೋದರೆ ನಾವು ಜಿಲ್ಲಾದ್ಯಂತ ಮತ್ತು ತಾಲೂಕಿನಾದ್ಯಂತ ಎಲ್ಲ ಕಾರ್ಯಕರ್ತರ ಜಮಾಗೊಂಡು ಈ ಆಸ್ಪತ್ರೆ ಮುಂದ್ಗಡೆ ಹೋರಾಟ ಮಾಡಲು ನಾವು ಸಜ್ಜಿದ್ದೇವೆ. ಇದು ಮುಂದಿನ ದಿನಮಾನಗಳಲ್ಲಿ ಯಾವುದೇ ಥರನಾದ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಈ ಥರ ತೊಂದರೆ ಆಗಬಾರದು. ಮೇಲಿರುವಂಥ ರಾಜಕಾರಣಿ ಸರ್ಕಾರದ ಗಮನಕ್ಕೆ ತಂದು ಮತ್ತು ಮೇಲಿರುವಂಥ ಅಧಿಕಾರಿಗಳು ಇದರ ಮೇಲೆ ನಿಗಾ ವಹಿಸಿ ಇದು ಈ ರೀತಿ ಮುಂದೆ ಆಗಲಾರದಂತೆ ನೋಡ್ಕೋಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಯಾಕೆ ಸಮರ್ಥನೆ ಮಾಡ್ಕೋತೀರಿ ಇದನ್ನೆಲ್ಲ?
ಇಲ್ಲ, ಸಮರ್ಥನೆ ಯಾಕೂ ಮಾಡ್ಕೊಂಡಿಲ್ಲ ಸರ್.
ಆದ್ರೆ ನೀವೆಲ್ಲ ಇವ್ರ ಬಗ್ಗೆ ನಾವು ಬಂದಾಗ ನಿಮ್ಗೆ ಏನು ಧ್ಯಾನ ಆಯ್ತು? ನೀವು ಯಾಕೆ ಬಂದ್ರೆ ನೈಟ್ ಅಲ್ಲಿ ಚೆಕ್ ಮಾಡಂಗ್ರಿ ಇವ್ರದ್ದು?
ಏನ್ ಸರ್?
ಇವ್ರ ಬಗ್ಗೆ ಯಾಕೆ ಡ್ಯೂಟಿ ಮಾಡೋಣ ನೈಟ್ ಎಲ್ಲ ಚೆಕ್ ಮಾಡೋಣ ನೀವು?
ಏ ಮಾಡ್ತೀವಿ.
ಮತ್ತೆ ನೀವು ನೀವು ಮಾಡಿದ್ರೆ ನಮಗೆ ನಮ್ಮ ಕಣ್ಣಿಗೆ ಯಾಕೆ ಬಿತ್ತಿರೋದು ಅಷ್ಟ?
ಅಲ್ಲ, ಈಗ ನಾನು 24 ತಾಸು ಇಲ್ಲಿ ಇರೋದಿಲ್ಲ.
ಅಲ್ರಿ, ಯಾವಾಗಾರ ಬಂದ್ರೆ ಮಾಡ್ರಿ ಹೇಳ್ರಿ ನೀವು. ಹೆಂಗ್ ನೀವು ನೈಟ್ ರೌಂಡ್ ಹಾಕಿ ಸೈದು ಮಾಡ್ರಿ ಏನದ ನಾವು?
ನೋಡಿರ್ತೀವಿ ಈಗ.
ಸರ್, ನೋಡಿರ್ತೀವಿ.
ಎಲ್ಲ.
ಸರ್, ಏನು ನೋಡ್ತೀರಿ ಸರ್?
ಒಂದು ತಿಂಗಳು 2 ತಿಂಗಳಿಂದ ಸಮಸ್ಯೆ ಆಗೈತಿ ಅದು.
ನಿಮಗಾದಂತ ಒಂದು ಜವಾಬ್ದಾರಿ ಸ್ಥಾನ ಕೊಡಾರ ಸರ್. ನೀವು ಏನು ಮಾಡಬೇಕು?
ಶಾಸಕರು ಬಂದಿದ್ರಲ್ಲ,
ಇಂಥವ್ರ ಮ್ಯಾಗೆಲ್ಲ ನೀವು ಇರ್ಬೇಕ್ರಿ.
ಈಗ ಈ ಘಟನೆ ಏನು ಇವು?
ಮೊನ್ನೆ ನಮ್ಮ ಸಾಹೇಬ್ರು ಬಂದು ನಿಮ್ಗೆ ಹೇಳೋಗೆ ಒಂದು ವೀಕ್ ಆಗಿದೆ ಬರ. ಮತ್ತೆ ಇದೊಂದು ದೊಡ್ಡ ಇನ್ಸಿಡೆಂಟ್ ಆಗೈತೆ ಅಂತ ಒಬ್ಬ ಶಾಸಕರು ಬಂದು ಹೇಳಿದ್ರು. ಅಂದ್ರೆ ನಿಮ್ಗೆ ಯಾರ್ದು ಭಯ ಅನ್ನೋದಿಲ್ಲ, ಯಾರ ಬಗ್ಗೆ ಅನ್ನೋದು ಗೌರವ ಅನ್ನೋದಿಲ್ಲ ನಿಮ್ಮ ಕಡೆ ರೀ.
ಸರ್, ಇಲ್ಲ ಇಲ್ಲ ಇಲ್ಲ, ಹಂಗೆ ಸರ್, ಇವರೇ ಇದ್ರು ನೋಡ್ರಿ ಅವತ್ತು ನಾವು ಹೇಳೀವಿ ಏನ್ರಿ, ಪ್ರತಿಯೊಂದು ಗ್ರೂಪ್ನಾಗ ಹಾಕ್ತಿರ್ತೀವಿ ಏನ್ರಿ, ಪ್ರತಿಯೊಂದು ನಾವು ಮೀಟಿಂಗ್ ಮಾಡಿ ಪ್ರೊಸೀಡಿಂಗ್ ಮಾಡಿದ ಸಹಿತ ಇವ್ರ ಮುಂದೆ ಓದಿ
ಏನು ಹೇಳಿದ್ರಿ? ಹಾಂ,
ಸರ್, ಎಲ್ಲ ಮಾಡಿದ ಈಗ ಮತ್ತೆ ಇದು ಮತ್ತೆ ಹೊಳ್ಳಿ ಯಾಕೆ ಅಂತ ಹೇಳ್ರಿ ಘಟನೆ ಅದು.
ಹೇಳಿದೀವಿ.
ಇದು ಯಾಕೆ ಘಟನೆ ಸರ್?
ಅದ ಈಗ ಅದ ಹಂಗ ಆದ ಈಗ ಹಂಗ ಆದಾಗ ಅದೇ ಈಗೇನು ಒಪ್ಕೊಂಡಿರ್ತಾರಲ್ಲ, ಇದಕ್ಕೆ ಏನು ಮಾಡಬೇಕು ಅನ್ನೋದನ್ನ ಹಿರಿಯ ಅಧಿಕಾರಿಗಳಿಗೆ ಈಗ ಬೇಕಾದ್ರೆ ಇಲ್ಲೇ ಹೊರಗೆ ಮಾತಾಡ್ತೀನಿ, ನೀವು ಇಲ್ಲೇ ಕುಂದ್ರಿ, ಏನು ಮಾಡಬೇಕು ಅನ್ನೋದನ್ನ ಮಾಡಿ ನಿಮ್ಮ ಮುಂದೆ ಹೇಳಿ ಬರ್ತೀನಿ.
ಸಾವು ಸಾವು ಸರ್, ಒಂದು ಸಾವು ಯಾಕಂತ ಅಷ್ಟೇ ಹೇಳ್ರಿ. ನಮಗೆ ಇಲ್ಲಿ ಉತ್ತರ ಬೇಕಾ ಸರ್? ನನಗೆ ಉತ್ತರ ಇಲ್ಲ, ನಾ ಎದ್ದು ಹೋಗಂಗಿಲ್ಲ.
ಏನು ಸಾವು ತಂದ್ಕೊಳಕ್ ಸಾಧ್ಯ ಐತೆ ಹೇಳ್ರಿ.
ಅದ ಸರ್ ಈಗ.
ಅಲ್ರಿ, ನಾನು ಎಂತ ಬಾಗಲಕೋಟೆ ಡಿಸ್ಟಿಕ್ಕಿನ ಒಳಗ ಇಂಥ ಮುದುಕಿ ಹೆಣ್ಣು, ಬರೇ ಒಂದು ಹೆಣ್ಣು ಒಂದೇ ಮಾತಿಗೆನ ಅವ್ರನ್ನ ನಿಂದ್ರಿಸಿ ನಾಲ್ಕು ಹೊಲ ಹೆಣ್ಣು ತಗೊಂಡಿನಿ ನಾನು. ಹೆಂಗ ತಗೊಂಡಿನಿ? ನಂದು ಅಲ್ಲಿ ಅಪ್ಪ ಹೊಲ ಮಂದಿ ಇವ್ರದಂತ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗಿ ಕಾಗದ ಪತ್ರ ಕೊಟ್ರ PSM ದನಕ್ಕೆ ಹೊತ್ತಾಗ ಒದ್ದು ನನ್ನ ಗಂಡನ ಕರ್ಸಿ ಆಸ್ತಿ ಹಚ್ಚಿದ್ರು ಅವರು. ಒಂದೇತ ನಾ ಡಿಲವರಿ ಮಾಡಿದ್ದು ನನ್ನ ಮಗಳದ್ದು ನಾ ನೋಡ್ಕೊಂಡೀನಿ. ಎಲ್ಲಿ? ಹುನಗುಂದ ತಾಲೂಕಿನಾಗ ಮಂಜುನಾಥ್ ಸರ್. ಇವತ್ತು ಅವ್ರನ್ನ ದವಾಖಾನಿಗೆ ಹೋಗಿ ಬಂದೀನಿ. ಸರ ಈ ಥರ ಮಾಡ್ಯಾರ ನೋಡ್ರಿ ಅಂದೆ. ನನ್ನ ನಂಬರ್ ಒಯ್ಯಜ್ಜಿ ಚೆಕ್ ಮಾಡು, ಕೂಸು ಬೇಲಾಗೈತೆ, ಹೆಂಗೆ ಮಾಡಿದ್ರಿ ಹೆಂಗಿಲ್ಲ, ಯಾ ಟೂ ಕೊಟ್ರಿ, ಯಾ ಗುಳ್ಗಿ ಕೊಟ್ರಿ, ಯಾ ಇಂಜೆಕ್ಷನ್ ಕೊಟ್ರಿ, ಒಟ್ಟು ಚೆಕ್ ಮಾಡ.
ಮತ್ತು ಅವು ಎಲ್ಲ ಅವ್ರು ತೋರಿಸ್ಬೇಕು. ಇದರಂತ ಮಾಡ್ಕೊಂಡು ಹೋದ್ರ ನನ್ನ ಇಲ್ಲೇ ಫೇಮಸ್ ಡಾಕ್ಟರ್ ಅಂತ ನನ್ನ ಬೆಲೆ ಕೊಟ್ಟಿದ್ದಿಲ್ಲ. ಒಂದೇದ್ರಿ. ಈಗ ಮಾತ್ರ ಮೋಸ ಮಾಡಿ ಡೆಲಿವರಿಯ ಹುಡುಗಿ ಆಗುದು ಮಾತ್ರ ಎರಡು ಡೆಲಿವರಿ ನನ್ನ ಕಡೆ ಆಗ್ಯಾವು. 18, ಐದು ಮಂದಿ ಮಕ್ಕಳು, 18 ಮಕ್ಕಳಾದ್ರೂ ಒಬ್ಬಾಕಿ ಸಿದ್ರಂಗಿಲ್ಲ. ನೋವಾ ತಿನ್ನಿಸ್ಕೊಂಡ ಕರ್ಕೊಂಬಂದ್ರ ಡಾಕ್ಟರ್ ಏನಂದಾರ, ಹುನಗುಂದ ತಾಲೂಕ್ನ್ಯಾಗ ಮಂಜುನಾಥ್ ಅದಾನ್ರಿ, ಬೇಕಾ ನಿಮ್ಮ ಸರ್ವಿಸ್ ಇದ್ರ ಫೋನ್ ಹಚ್ಚಿ ಕೇಳ್ರಿ ಅವ್ರನ್ನ. ನೀವು ಮಕ್ಕಳು ಬರ್ಬೇಕಾದ್ರ ಟೇಬಲ್ ಮೇಲೆ ಬಂದಕ್ಕೆ ಡೆಲಿವರಿ ಫಾಸ್ಟ್ ಆಗತ್ತಲ್ಲ, ನಿನ್ನ ಜೀವನ ಹೆಂಗೆ ಗಟ್ಟಿ ಐತೆ ಅಂತ ಕೇಳಿದ. ನಂದಲ್ರಿ ಪರಮಾತ್ಮಂದಂದೀನ್ರಿ ನಾನು, ಗೊತ್ತ್ರೆ? ಈಗ ಅವ್ರ ತಕ ಹೋಗಿ ಬಿಜಾಪುರಕ್ಕೆ ಹೋಗಿ ನಾ ಎಲ್ಲೆಲ್ಲಿ ಏನು ಮಾಡ್ಬೇಕು ನಾ ಶಿಕ್ಷೆ ಮಾಡಿ ಬಂದೀನಿ. ಮೇಡಮ್ ಅವರು ಆ ಡಾಕ್ಟರ್ ನೋಡಿ ಕೂಸು ಬದುಕೇತ್ ಅನ್ನೋರ್ ಮೇಲೆ ಕೇಸು. ನನ್ನ ಮಳೆ ಅಳಿಯಾಗ ನನ್ನ ಮಗಳಿಗೆ ಆಕಿ ಎಷ್ಟು ವಯಸ್ಸಕ್ಕೆ ಮದುವೆ ಬಂದು ಎಷ್ಟು ವಯಸ್ಸಕ್ಕೆ ಆಕಿ ಗಂಡನ ಮನೆಗೆ ಹೋಗ್ಕಾಳ ಅನ್ನೋದು ದಂಡ ಕೊಡ್ಬೇಕು ನೋಡು. ಅದು ಕೊಡಬೇಕದು. ಇಲ್ಲಿಕಂದ್ರೆ ಎಲ್ಲಿ ಮಟ್ಟ ಹೋಗುತ್ತಾ? ಹೈಕೋರ್ಟಿನ ಮಟ್ಟ ಹೋಗ್ಲಿ. ಈ ತಾಲೂಕು ಎಲ್ಲೆಲ್ಲಿ ಐತೆ ಅಲ್ಲಿ ಹೋಗ್ತೀನಿ ನಾನು. ನನಗೆ ಗೊತ್ತೈತೆ, ಒಂದೇ ಮಕ್ಕಳಲ್ಲ, 18 ಮಕ್ಕಳು ಡೆಲಿವರಿ ಆಗ್ಬೇಕಂದ್ರೆ ಒಬ್ಬಕಿತ ಸಿದ್ರಂಗಿಲ್ಲ. ಇದು ಮೋಸ ಮಾಡೇ ಕೂಸಿನ ಸಾಯಿ ಹೊಡೆದ್ರಿ. ಇದಕ್ಕೆ ಮಾತ್ರ ನಾ ಬೆಲೆ ಕೊಡುಗಿಲ್ಲ. ಒಂದೇದ್ದು ದಂಡ ಕಟ್ಟಬೇಕು ಅಳಿಯಾಗ ಮಗಳಿಗೆ. ಆಕಿ ಮಗಳು ಸಾಲಿ ಕಲ್ತು ಎಷ್ಟು ಏಜ್ ಆಗಿ ಮದುವೆಗೆ ಹೋಗ್ತಾಳ, ಆ ಮದುವೆ ಖರ್ಚು ಮೊದಲು ಮಾಡಿ ಹಾಕಿ ಕೊಡ್ಬೇಕು. ಮುಂದೆ ಎಲ್ಲಿ ಅದಾರ ಮಾತಾಡ್ತಾರ ಅದನ್ನ ಹೇಳ್ರಿ ನೀವು. ಒಂದ್ಸಲ ಪರಿವಾರ ಆದಾಗ ಬುದ್ಧಿ ಭೇಟಿ ಇದು ಪರಿವಾರ ಆಗಬೇಕ್ರಿ. ಅಲ್ಲಿವರೆಗೆ ಬಿಡುದಿಲ್ರಿ ನಾನು. ಅಂದ್ರೆ ಒಂದ್ಸಲ ಪರಿವಾರ ಆದ್ರೆ ಇನ್ನೊಂದ್ಸಲ ಅವ್ರಿಗೆ ಬುದ್ಧಿ, ನೌಕರಿ ಮಾಡೋರು ಬುದ್ಧಿ ಭೇಟಿ ಆಗುತ್ತೆ.
ಈಗ ಇವರು ರಾತ್ರಿ ನೋಡಿಲ್ಲ ಕೇಸು, ಸ್ಟಾಫ್ ನರ್ಸ್ ಅವ್ರು ಅಷ್ಟೇ ನೋಡಿದ್ದಾರೆ ಅಂತ ಪಬ್ಲಿಕ್ ಅವ್ರ ಜೊತೆ ಬಂದಾರೆ ಸರ್. ಈಗ ಅವ್ರು ಮಾಡಿರೋ ತಪ್ಪಿಗೆ ಏನು ಶಿಕ್ಷೆ ಕೊಡಬೇಕು ಅಂತ, ಏನು ಮಾಡ್ತೀರಿ? How will you compensate ಅಥವಾ ಏನು ಅವ್ರಿಗೆ ಆ್ಯಕ್ಷನ್ ತಗೋತೀರಿ?
ಬಿಡಂಗಿಲ್ಲ, ಸುಳ್ಳು.
ಡಾಕ್ಟರ್ ಅವ್ರಿಗೆ ಕನ್ವಿನ್ಸ್ ಮಾಡಿ, ನಾವು ಅದು ನನಗೆ ಅದು ಗೊತ್ತಿಲ್ಲ.
ಹಾಂ sir.
Doctor has to convince them, otherwise I will take.
ಆಯ್ತು
ಯಾರು ಅದು ನಿನ್ನೆ ಇದ್ದ ಡಾಕ್ಟರ್ ಯಾರು?
ಸರ್, ಜಮಖಂಡಿ ಸರ್ ಅಂತ ಸರ್, ಗೈನಕಾಲಜಿಸ್ಟ್.
ಜಮಖಂಡಿ ಗೈನಕಾಲಜಿಸ್ಟ್.
ಹಾಂ ಸರ್.
ಆಯ್ತಾ? ಆಯ್ತು, ಈಗ ಅವ್ರಿಗೆ ಬಿಡಿ, ಅವ್ರವ್ರು ಏನೇನ್ ಮಾತಾಡ್ಕೊತಾರ ಮಾತಾಡ.
ಅವರು ನಾನು ಒಂದು ನಿಮ್ಗೆ ಏನು ಅನ್ಯಾಯ ಆಗಿದೆ ಒಂದು ಇದನ್ನು ಕೊಡಿರಿ, ಏನೋ ಒಂದು ನಮಗೊಂದು ಹಾಂ ಒಂದು ರಿಕ್ವೆಸ್ಟ್ ಕೊಡಿರಿ.
ಹಾ, ಅಲ್ಲ, ಅದು ಅವ್ರು ಕೊಡ್ಲಿ ಬಿಡಿ, ಅವ್ರು ಕೊಡ್ಲಿ.
ಹಾಂ ಸರ್.
ಆಯ್ತು, ಅವ್ರು ಕೊಡ್ಲಿ. ಇವನು ಈ ಜಮಖಂಡಿ ಏನಿದಾನ ಅವ್ರ ಜೊತೆಗೆ ಮಾತಾಡಿ. ಆಯ್ತು, ಹಿಂಗೆಲ್ಲ ಅದು ನೋಡ್ಕೊತೀನಿ.
ಇಲ್ಲೇ ಇದ್ದಾರೆ ಸರ್, ಅವರು ಇದ್ದಾರೆ, ಹಿರಿಯರು ಇದ್ದಾರೆ ಸರ್.
ಅದೇನ್ ಮಾಡ್ಕೊತಾರ ಮಾಡ್ಕೊಳ್ಳಿ. ಆಯ್ತು, ಅದೇನ್
ಪ್ರೆಸ್ ಅವ್ರು ಬಂದಾರ ಕೇಳ್ರಿ.
ಹಾಂ ಸರ್.
ಮಾಡ್ಕೊತಾರ ಅವ್ರ ಹತ್ರ ಮಾತಾಡ್ಕೊಳ್ಳಿ. ನನಗೆ ನನ್ನ ಕಂಪ್ಲೇಂಟ್ ಬಂದ್ರೆ I will put an enquiry and I will take action against who is on duty on that day.
ಇದು ಮೀಡಿಯಾದವ್ರು ಬಂದಾರ ಕೇಳ್ರಿ.
ಅಷ್ಟೇ ಮಾಡ್ತೀನಿ.
ಸರಿ ಸರಿ ಸರ್, ಸರಿ ಸರ್, ಸರಿ ಸರ್, ಸರಿ sir, ಸರಿ
That I will take action. ನನಗೆ ಬಂದ್ರೆ ಮುಗೀತು, ನಾನು I will take action.
ಸರಿ ಸರ್, ಸರಿ ಸರಿ ಸರ್,
Okay, ತನಿಖೆ ಮಾಡ್ತೀನಿ ಮಾಡ್ತೀನಿ.
ಸರಿ ಸರ್,
ನಾನು ಹೇಳೋದು ಈಗ ಅದನ್ನ ಸದ್ಯದಲ್ಲಿ ಸೈಲೆಂಟ್ ಮಾಡಕ್ ನೋಡ್ರಿ ಅವ್ರಿಗೆ.
ಸರಿ ಸರ್, ಸರಿ ಸರ್, ಸರಿ ಸರ್. ನಾ ಹೇಳ್ತೇನೆ ಸರ್ ಅವರಿಗೆ ಹೇಳಿ ಈಗ. ಸರಿ ಸರ್, ಅವರು ಸರಿ ಸರ್, ಓಕೆ ಸರ್.
ಎಲ್ಲ ಮಾಡ್ಬೇಕು.
ಸರ್ ಈಗ.